ಅಬ್ಬಬ್ಬಬ್ಬಬ್ಬಾ, ಅಯ್ಯಪ್ಪ, ಏನಪ್ಪ ಇದು ಇಷ್ಟಿಷ್ಟು ಮೆತ್ತಗೈತಲ್ಲ, ಒಂಥರ ಚೆನ್ನಾಗೈತಲ್ಲ ಕುತ್ಕೊಳಕಿದು. ಅಬ್ಬಬ್ಬಬ್ಬಬ್ಬ, ನಮ್ಮ ಮನೇಲಿ ಈ ಥರದ್ದು ಒಂದಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಅಯ್ಯೋ, ಈ ಮನೆಯವರು ಯಾ ಪಾಟಿ ಯಾ ಪಾಟಿ ಒಳ್ಳೆಯವರಪ್ಪ ಇವರು. ನಂಗಂತೂ ಬಲೂ ಖುಷಿ ಆಯ್ತೈತೆ. ಅಲ್ಲ, ಅವ್ನು ನೋಡಿದ್ರೆ ಅವ್ರ ಅಕ್ಕ ನೋಡಿದ್ರೆ ಒಂದೊಂಥರ ಅವ್ರೆ, ಆದರೆ ಈ ಮನೆ ಒಡ್ತಿ ಮಾತ್ರ ಬಲೂ ಪಸಂದಂಗೆ ಒಳ್ಳೆಯವಳು ಕಣವ. ನನ್ನ ಮೊಮ್ಮಗಳು ಅದು ಯಾವ ದೇವ್ರಿಗೂ ಹಾಕಿದ್ಲೋ ಗೊತ್ತಿಲ್ಲ, ಈ ಬೋಳಿ ಮಗ ಬಿಟ್ಬಿಟ್ಟು ಹೋದ್ರೂ ಆ ಅಮ್ಮನವ್ರು ಮಾತ್ರ ನಿಜವಾಗ್ಲೂ ದೇವತೆ ದೇವತೆ ಅಂತ ಅವಳು ಕಣಮ್ಮ. ಅಬ್ಬಬ್ಬಬ್ಬ, ಸಿಕ್ತು ಅಂತ ಅದು ಇದು ಅಂತ ಚೆನ್ನಾಗಿ ತಿನ್ಬಿಟ್ಟೆಪ್ಪ. ಅಬ್ಬಬ್ಬಬ್ಬಬ್ಬ, ಯಾವ ದೇವಸ್ಥಾನದಲ್ಲಿ ಈ ಥರ ತಿಂದಿದ್ನೋ ಏನೋ ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ಇದೆಲ್ಲ ಮದುವೆ ಊಟದಲ್ಲೂ ಇಲ್ಲಿಲ್ಲ ಅಪ್ಪೋ, ಯಾರು ಮಾಡಿಸ್ತಿದ್ರು ಈ ಥರ ಸ್ವೀಟು, ಈ ಥರ ಬಾತು. ಅಬ್ಬಬ್ಬಬ್ಬಬ್ಬ, ನಾನು ತಿಂದಿಲ್ಲ ಬಿಡು, ತಿಂದಿಲ್ಲ ಈ ಥರ ಊಟ ಎಲ್ಲ ತಿಂದಿಲ್ಲ ಕಣಪ್ಪೋ. ನಮ್ಮ ಕಡೆ ಒಂದು ಬಾತ್ ಮಾಡೋದೇ ಹೆಚ್ಚೆಚ್ಚು, ಇಲ್ಲ ಅಂದರೆ ಪುಳಿಯೋಗರೆ ಮೊಸರನ್ನ, ಪುಳಿಯೋಗರೆ ಮೊಸರನ್ನ ಅಂತ ಈ ಥರ ಮಾಡಿಸ್ತಿದ್ರು ಮದುವೆಗೆ. ನಮ್ಮ ಕಾಲದಲ್ಲೆಲ್ಲ ಇದೆಯಾ. ಇಲ್ಲ ಅಂದರೆ ಚಿತ್ರಾನ್ನ, ಚಿತ್ರಾನ್ನ ಮೊಸರನ್ನ, ಇಲ್ಲ ಅಂದರೆ ಅಬ್ಬಬ್ಬಬ್ಬ ಪುಳಿಯೋಗರೆ ಒಂದಿಷ್ಟು, ಇಲ್ಲಾಂದರೆ ಒಂಚೂರು ಕೇಸರಿ ಬಾತು, ಇಲ್ಲ ಗೋಧಿ ಪಾಯಸ, ಇದು ಬಿಟ್ಟರೆ ಇನ್ನೇನವ. ಮದುವೆಗೆ ಮುಂಚೆನೇ ಇವ್ರ ಮನೇಲಿ ಈ ಥರ ಎಲ್ಲ ತರಾತರಿ. ಅಬ್ಬಬ್ಬಬ್ಬ, ನನ್ನ ಮಗಳು, ನನ್ನ ಮೊಮ್ಮಗಳು ಅದೃಷ್ಟ ಮಾಡವಳೆ, ಅದೃಷ್ಟ ಮಾಡವಳೆ. ನನ್ನ ಮಗಳಿಲ್ಲ ಅಂದ್ರೂ ನನ್ನ ಮೊಮ್ಮಗಳನ್ನ ಒಳ್ಳೆ ತಕ್ಕೊಡ್ತಾ ಇದ್ದೀನಿ ಸಂಬಂಧನ. ನನಗಂತೂ ಅದಂತೂ ಬಲೂ ಖುಷಿ ಆಯ್ತೈತೆ ಕಣಪ್ಪ. ತಾಯಿ ನನ್ನ ಮಗಳೇ, ಎಲ್ಲವ ಇದೆಯೇ? ನೋಡವ, ಒಳ್ಳೆ ಮನೆಗೆ ಸೇರಿಸ್ತಾ ಇದ್ದೀನಿ. ಹಾಗಂತ ನಿನ್ನ ಮಗಳಿಗೆ ಕೆಟ್ಟತನ ನಾನಂತೂ ಬಿಟ್ಕೊಡೋದು ಮಾತೇ ಇಲ್ಲ. ಅಲ್ಲಿ ನೀ ಎತ್ತಕ್ಕೆ ಸಂಪಾದನೆ ಮಾಡಿಸ್ತಿದ್ದೆ, ಇಲ್ಲೂ ಅಷ್ಟೇ ಅವಳು ಇಂಥ ಬಂಗ್ಲೆ ಸೇರ್ಕೊಂಡ್ಲು ಅಂತ ಹೇಳ್ಬಿಟ್ಟು ಇಲ್ಲೂ ಸುಮ್ಮನೆ ಕುಂಡಿಸೋ ಮಾತೇ ಇಲ್ಲ. ಇದು ಕಂಡೋರ್ ದುಡ್ಡು, ಊಟದ ಒಂಥರ ಲೆಕ್ಕ. ಆದರೆ ಖರ್ಚು ವೆಚ್ಚ ಅವ್ರು ಕೊಡೋದು ಮಾಡೋದು ಅದೆಲ್ಲ ಬಿಲ್ಕುಲ್ ಇಲ್ಲ. ಅದೇನೇ ಆಗಲಿ, ಅದೇ ಹೆಂಗೆ ಇರಲಿ, ಒಟ್ಟಿನಲ್ಲಿ ಶ್ರೀಮಂತರು ಶ್ರೀಮಂತರು, ಬಡವರು ಬಡವರು. ಅದು ನಮ್ಮ ಕೈಗೆ ಎಷ್ಟು ಸಿಗ್ತದೆ ಅನ್ನೋದು ಆಸೆ ಪಡಕೋಬಾರ್ದು, ಕಿತ್ಕೋಬಾರ್ದು ಇನ್ನೊಬ್ರ ಹತ್ರ. ತಾನಾಗ ಅದು ಒಲ್ದು ಬಂದರೆ ಇಟ್ಕೋಬೇಕು. ಅದು ಇಟ್ಕೊಬಂದು ಒಂದು 10 ಜನಕ್ಕೆ ನಿಯತ್ತಾಗೆ ಅದು ದುಡ್ಡು ಹೋದ್ರೆ ನಿಯ ಆ ಮನ್ಸ ಇನ್ನೂ ಸ್ವಲ್ಪ ದಿನ ಬದುಕೋದು, ನೆಮ್ಮದಿಯಾಗಿ ಉಸಿರಾಡೋಕ್ಕಾಗೋದು. ಇಲ್ಲ ಅಂದರೆ ನಾವು ದುಡ್ದಿದ್ದ ದುಡ್ಡೇ ನಿಲ್ಲಲ್ಲ, ಇನ್ನು ಬ್ಯಾರೆ ದುಡ್ಡು ಬಂದರೆ ನಿಲ್ಲುತ್ತಾ? ಇಲ್ಲಿಲ್ಲ, ಭಗವಂತನೂ ನೆಚ್ಚಲ್ಲ. ಒಟ್ಟಿನಲ್ಲಿ ನಿಯತ್ತಾಗಿರೋದು ಒಳ್ಳೇದು. ಕಂಡವ್ರ ದುಡ್ಡು ಆಸೆ ಏನು ಪಡಬಾರ್ದು. ನನ್ನ ಮೊಮ್ಮಗಳು ಬರಲಿ. ಎಲ್ಲಿ ಒಟ್ಟಲ್ಲಿ ಇಲ್ಲೇ ಕೆಲಸ ಗಿಲ್ಸ ಮಾಡಿಕೊಂಡು ಚೆನ್ನಾಗಿದ್ರೆ ಆಟಿಗೆ ಸಾಕು. ನಾನು ಒಂದು 15 ದಿನಕ್ಕೆ ಇಲ್ಲ ತಿಂಗ್ಳಿಗೊಂದ್ಸಲಿ ಒಮ್ಮೊಮ್ಮೆ ಬಂದು ನೋಡ್ಕೊಂಡು ಹೋಯ್ತೀನಿ ಏನು ಎತ್ತ ಅಂತೆಲ್ಲ. ಹಂಗಿದ್ರೇನೆ ನಂಗೆ ಬಲೂ ಖುಷಿಯಾಗಿರ್ತೈತೆ. ಇಲ್ಲಿ ಆರಾಮಾಗಂತೂ ಇರಕ್ಕೆ ಬಿಡಲ್ಲಕ್ಕಪ್ಪ. ಅವ್ರ ಮನೆ ಅವರೇ ನೋಡ್ಕೋಬೇಕು. ಇವಾಗ ಸದ್ಯಕ್ಕೆ ಆ ಕಡ್ಲೆಕಾಯಿ ಮನೆ ಇದೆ, ಅವನಿಗೂ ಕೆಲಸ ಚೆನ್ನಾಗಿ ಹಚ್ಬೇಕು, ಇವಳಿಗೂ ಕೆಲಸ ಚೆನ್ನಾಗಿ ಹಚ್ಕೋಬೇಕು. ಬಿಟ್ಟಿ ದುಡ್ಡು ಸಿಕ್ತು ಅಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡ್ರೆ ಅವು ಯಾವತ್ತೂ ಉದ್ಧಾರ ಆಗಕ್ಕಿಲ್ಲ.
ಅಯ್ಯೋ, ಈ ಕಾಗೆ ಮುದ್ಕಿ ನನ್ನನ್ನಂತೂ ಸಾಯಿಸೇ ಬಿಡ್ತಾಳೆ ಅನ್ಸುತ್ತೆ. ಇವಳು ಒಡೆಯೋದು ಬಡಿಯೋದು ನೆನ್ಸ್ಕೊಂಡ್ರೆ ನನಗೆ ತಿಕ್ಲಾಯ್ತೈತೆ. ಅಯ್ಯೋ ಇಲ್ಲ ಇಲ್ಲ, ಹೆಂಗಾದ್ರೂ ಮಾಡಿ ಮಾತಾಡ್ಸ್ಲೇಬೇಕು. ಮಾತಾಡ್ಸಿಲ್ಲ ಅಂದ್ರೆ ದೊಡ್ಡಕ್ಕ ಬಿಡಲ್ಲ. ಇವಾಗ ನಾನು ಹೋಗ್ಲೇಬೇಕು. ಅಯ್ಯಮ್ಮ ಕಾಗೆ ಮುದ್ಕಿ, ಏನೂ ಬೈದೆ ಹೋದ್ರೆ ನಂಗೆ ಆಟಿಯ ಸಾಕು ನೀನು. ಹಾಂ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ಶ್ರೀನಿವಾಸ ಗೋವಿಂದ. ಕಡಲೆಕಾಯಿ, ನಿನ್ನ ಪರಿಸ್ಥಿತಿ ಗೋವಿಂದ ಆಗ್ಬಾರ್ದು. ನಾನು ಸ್ಟ್ರಾಂಗು ಸ್ಟ್ರಾಂಗು ಅಂತ ನಮ್ಮ ಚಿಕ್ಕ ಕೈನ ಎದುರಿಸ್ಬಿಟ್ಟಿದ್ದೀನಿ. ಈ ಮುದುಕಿಗೆ ನಾನು ಎಂತಕ್ಕೆ ಎದುರ್ಕೊಳ್ಳಿ? ಹ್ಞೂ, ಎದುರ್ಕೊಳ್ಳಲ್ಲ ಎದುರ್ಕೊಳ್ಳಲ್ಲ ನಾನು. ಹೋಗಿ ಮಾತಾಡಿಸ್ತೀನಿ.
ಓಹ್, ಕಳ್ಳ ಬತ್ತಂಗ್ ಬತ್ತಾವನೆ. ನಾನೇನಾದ್ರೂ ನಗ್ನಗ್ತಾ ಮಾತಾಡ್ಬಿಟ್ರೆ ಅಷ್ಟೇಯ, ಒಂಚೂರು ಸಡ್ಲ ಕೊಟ್ಟ ಅಂದ್ರೆ ತಲೆ ಮೇಲೆ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾನೆ. ಇಲ್ಲ, ಇವನ ನನ್ನ ಮೊಮ್ಮಗಳು ಇವನು ಚೆನ್ನಾಗಿರ್ಬೇಕು ಅಂದ್ರೆ ಒಸಿ ಬೈಕಂಡ್ ಗೀಕಂಡಿದ್ರೇನೆ ಚಂದ. ನಗ್ನಗ್ತಾ ಮಾತಾಡ್ಸೋರೆಲ್ಲ ಒಳ್ಳೆಯವರು ಅಲ್ಲ, ಜೋರ್ ಜೋರಾಗಿ ಮಾತಾಡೋರೆಲ್ಲ ಕೆಟ್ಟವ್ರಲ್ಲ, ಅದನ್ನ ತಿಳ್ಕೊಬೇಕು ಪಟ್ಟು. ಇನ್ನೇನು ಮಾಡಕ್ಕದ್ದು, ಇವ್ರು ಚೆನ್ನಾಗಿರ್ಬೇಕು ಅಂದ್ರೆ ನಾನು ಇವನ ಹತ್ರ ದ್ವೇಷ ಕಟ್ಟಿಸ್ಕೊಳ್ಳೇಬೇಕು.
ಅಯ್ಯ, ಅದ್ಯಾವುದೋ ಹಾಡು ನೆನ್ಪೈತೈತಲ್ಲಪ್ಪ ನನಗೆ. ಹೆಂಗ್ ದುರ್ಗುಟ್ಕೊಂಡು ನೋಡ್ತಾವಳೆ. ಮಾರಿ ಕಣ್ಣು ಒರಿ ಮ್ಯಾಗೆ ಜಂಕು ನಕ್ಕು ನಕ್ಕಣ್ಣ, ಕಟ್ ಕಟ್ ಕಣ್ಣು ಕುರಿ ಮ್ಯಾಗೆ ಜಕ್ಕು ನಕ್ಕು ನಕ್ಕಣ್ಣ. ನಾನು ಕುರಿಯಲ್ಲ, ನಾನು ಕಡ್ಲೆಕಾಯಿ ಅಲ್ಲ. ಯಾರ್ಯಾರ ಹತ್ರ ಏನೇನೋ ಮಾತಾಡ್ಬಿಡ್ತೀನಿ, ಆದ್ರೆ ಈ ಹೆಣ್ ಕಡೆಯವ್ರ ಮನೆಯವ್ರ ಹತ್ರ ದೂಸರ ಮಾತಾಡೋಕ್ಕಾಗಲ್ವಲ್ಲ, ಯಾಕೆ ಅಂತೀನಿ. ಕೈ ಕಾಲೆಲ್ಲ ಗಡಿ ಗಡಿ ಗಿಡ ಅಂತ ನಡುಕ್ತೈತೆ. ಅದು ಯಾಕಪ್ಪ ನನಗಂತೂ ಒಂದು ಗೊತ್ತಾಯ್ತಲ್ಲ. ಇಲ್ಲ, ನಾನು ಧೈರ್ಯವಾಗಿ ಮಾತಾಡ್ತೀನಿ, ಮಾತಾಡೇ ಮಾತಾಡ್ತೀನಿ.
ನಿಧಾನಕ್ಕೆ ಬರ್ತಾವನೆ, ಬಾ ಬಾ, ನಿಂಗೈತೆ. ಮುಂಡೆದು ನನ್ನ ಹತ್ರ ಮಾತಾಡಕ್ಕೆ ಹಿಂದು ಮುಂದೆ ನೋಡ್ತಾ ಇದೆ. ನಾನೇ ಮಾತಾಡ್ತೀನಿ ತಡಿ. ವಾ, ಯಾವ್ದೋ ಏನೋ ಕಾಯಿಲೆ ಬಂದ್ಬಿಟ್ಟಿರಂಗೈತೆ. ಏನ್ ಕಾಯಿಲೆ ಅಂತ ಏನೋ ಕೆರ್ತಾಗಿರ್ಬೇಕೇನೋ ಗಂಟ್ಲಲ್ಲಿ, ಇಲ್ಲ ದೊಡ್ಡ ರೋಗ ಬಂದೈತೆ. ಏನ್ ಬಂದಿರ್ಬೋದು? ಯಪ್ಪ ಯಪ್ಪ ಯಪ್ಪ. ಅಲ್ಲ, ಇಂಥವನಿಗೆ ನನ್ನ ಮೊಮ್ಮಗಳು ಕೊಡ್ದ? ಏ ಇಲ್ಲ ಇಲ್ಲ ಇಲ್ಲ, ನೋಡು, ಅಬ್ಬೋ ಏನೋ ಬಂದಿರ್ಬೇಕು ನಿಂಗೆ, ಏನೋ ಬಂದೈತೆ ಒಟ್ಟಿನಲ್ಲಿ, ಅದಕ್ಕೆ ತಾನೇ ನೀನು ಹಿಂಗೆಲ್ಲ ಆಡ್ತಿರೋದು.
ಅಯ್ಯಮ್ಮ, ಇಲ್ಲ ಇಲ್ಲ ಕಣಮ್ಮ, ನನಗೆ ಯಾವ ದೊಡ್ಡ ರೋಗನೂ ಬಂದಿಲ್ಲ, ಚಿಕ್ಕ ರೋಗನೂ ಬಂದಿಲ್ಲ. ನಾನು ಚೆನ್ನಾಗಿವ್ನಿ, ನಾನು ಚೆನ್ನಾಗಿವ್ನಿ. ಹಂಗೆಲ್ಲ ಮಾತಾಡ್ಬೇಡ ನೀನು. ನನಗೆ ನಿನ್ನ ಜೊತೆ ಮಾತಾಡಕ್ಕೆ ಸ್ವಲ್ಪ ಏನ ನನ್ನ ನಾಲ್ಗೆ ಬೇಗ ಹೊರಳಲ್ಲ.
ವಾ, ನಿಂಗ್ ರೋಗನ್ ಜೊತೆನುವೆ ಬಿಕ್ಲನು ಹೌದು ಅಲ್ವಾ? ಅಯ್ಯೋ, ನೀನು ನೀನು ಬಿಕ್ಲಿ ಹಿಡಿದ್ರೆ ನನಗೆ ತಿಕ್ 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 ತಿಕ್ಲು ಬೇಗ ಹಿಡಿಯುತ್ತೆ. ಗೊತ್ತಾಯ್ತಾ? ನೀನು ಹಿಂಗೆ ಬಿ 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 ಬಿಕ್ಲಿಸ್ಕೊಂಡು ಹೇಳ್ತಿದ್ರೆ ನಿನಗೆ ನಾನು ಏನೇನು ಕೊಡ್ಲಿ ಹೇಳು ಮತ್ತೆ. ಆಹಾ, ನಾನು ಒಳ್ಳೆ ಟೈಮ್ಗೆ ಬಂದಿದ್ದೀನಿ. ಏನಾದರೂ ಕಡ್ಡಿ ಗೀರ್ಬಿಟ್ಟು ಇನ್ನು ನನ್ನ ಮಗನ ಮದುವೆನ ತಪ್ಪಿಸ್ಬೇಕು. ಇವನಿಂದನೇ ಅರ್ಧಕ್ಕರ್ಧ ಎಲ್ಲ ಸರಿ ಹೋಗ್ತಿದೆ. ಇವ್ರು ಅವ್ರ ಜೊತೆನೆ ಸೇರ್ಕೋತು ಅಂದರೆ ನಮಗೆ ಸಹಾಯ ಮಾಡೋರು ಯಾರೂ ಆಗೋದಿಲ್ಲ. ಕಡಲೆಕಾಯಿನೂ ಅಟ್ಲೀಸ್ಟ್ ನಮ್ಮ ಕಡೆಗಾದ್ರೂ ಎಳ್ಕೋಬೇಕು. ಇನ್ನೇನಿಲ್ಲ, ಈ ಅಮ್ಮನಿಗೂ ಇವನಿಗೂ ಸರಿಯಾಗಿ ಬಾಂಬಿಟ್ರೆ ಮದುವೆ ಕ್ಯಾನ್ಸಲ್. ಆವಾಗ ಕಡಲೆಕಾಯಿ ಅಕ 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 ಅಂತ ನನ್ನ ಹಿಂದೆಗಡೆ ಸುತ್ತಾ ಇರ್ತಾನೆ. ಆವಾಗ ಮಾಡ್ತೀನಿ.
ಅಜ್ಜಿ ಚೆನ್ನಾಗಿದ್ದೀರಾ? ಊಟ ಗೀಟ ಆಯ್ತೇನೋ? ನೀವೆಲ್ಲನೂ ಈ ಥರ ಊಟ ಮಾಡಿರ್ನಿಲ್ವೇನೋ ಅಲ್ವಾ? ನಿಮ್ಮ ಮೊಮ್ಮಗಳು ನೋಡಿ ಒಂದು ಸ್ವಲ್ಪ ಹುಡುಗನ್ ಥರ ಇದ್ಲು, ಇವಾಗ ಒಂದ್ ಸ್ವಲ್ಪ ಮಾಡ್ರನ್ ಹುಡುಗಿ ಥರ ರೆಡಿ ಮಾಡೋಕ್ಕೆ ಕರ್ಕೊಂಡೋಗಿದ್ದಾರೆ ನೋಡಿ. ಒಂದು ಹಣೆಗೆ ಬಟ್ಟೆ ಇಡಲ್ಲ, ಕತ್ತಿಗೆಗೆ ಒಂದು ಚೈನ್ ಇಲ್ಲ. ಪಾಪ ನೀವು ತಾನೇ ಬಡವರು, ಏನು ಮಾಡೋಕ್ಕಾಗತ್ತೆ?
ಥೂ, ಇವಳು ಎಲ್ಲಿಂದ ಬಂದ್ಲಪ್ಪ ಇವಳು? ಏನಾದ್ರೂ ಈ ಒಮ್ಮನ್ ಜೊತೆ ಪಿಟ್ಟಿಂಗ್ ಇಟ್ಬಿಟ್ರೆ ಅಷ್ಟೇನ, ನನ್ನ ಮದುವೆ ನಡೆಯಕ್ಕೆ ಬಿಟ್ಟಾಳೆ ಇವಳು. ಖಂಡಿತವಾಗ್ಲೂ ಬಿಡೋದಿಲ್ಲ. ಮೊದ್ಲೇ ಅವಜಿಗೂ ನನಗೂ ಅವಳೆ ಹಾವು ಮುಂಗುಸು ಥರ ಆಗೋಗೈತೆ, ಜೂಟಾಟ ಆಡ್ತಿದ್ದೀವಿ ಅಂತಿದ್ರಲ್ಲಿ ಇವಳು ಬಂದು ಅದೇನು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ತಗೋತಾವಳೆ ಇವಳು. ಇವಳು ಏನಾದ್ರೂ ಮಾಡಿ ಬೈತ್ ಕಳ್ಸುವ ಅಂದ್ರೆ ಈ ಕಾಗೆ ಮುಕ್ಕಿ ಇಲ್ಲೇ ಅವಳೆ. ಅಪ್ಪಿ ತಪ್ಪಿ ನಾನು ಏನಾದ್ರೂ ಇವಳು ಬೈತು ಅಂದ್ರೆ ಹೆಣ್ಮಕ್ಳಿಗೆ ನೀನ ಇದ ಗೌರವ ಕೊಡೋದು ಹಾಗೆ ಹೀಗೆ ಅಂತ ತುಬುಕ್ಕಂತ ಉಗಿದು ಬಿಡ್ತಾಳೆ ಅನ್ನೋ ಬೈದಲ್ಲೇ ಇದೀನಲ್ಲಪ್ಪ ನಾನು. ಶಿವ, ಏನಪ್ಪಾ ಮಾತಾಡೋದು?
ಎಲ್ಲೋ ಇವಳಿಗೆ ಶ್ರೀಮಂತ್ರದು ಗಾನ ಜಾಸ್ತಿ ಆಗೈತೆ ಅನ್ಸುತ್ತೆ. ಕಂಡೋರ್ ದುಡ್ಡಲ್ಲಿ ಮಜಾ ಮಾಡಿದ್ರೆ ಹಿಂಗೆ ಅನ್ಸುತ್ತೆ. ಅಬ್ಬಾ ಅಬ್ಬಬ್ಬಬ್ಬಬ್ಬ, ನಂಗೇನು ಗೊತ್ತಿಲ್ಲ ಅನ್ಕೋಬಿಟ್ಟಿದ್ದಾಳೆ ಈ ಮಳ್ಳಿ. ಬಾರೆ ಮಳ್ಳಿ, ನಿನ್ಗೂನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಬಾಬಾ. ತಮ್ಮನಿಗೆನೆ ಹಣ್ಣಿನಗಾಯಿ ನೀರ್ಗಾಯಿ ಮಾಡಿಟ್ಟೀನಿ. ಅವ್ನು ಹೆಂಗೋ ಪಾಪ ತಿಳ್ಕೊಂಡು ತಿಳ್ಕೊಂಡು ಒಳ್ಳೆ ದಾರಿಗೆ ಬಂದ್ರೆ ನೀನಿನ್ನೂ ಕಲ್ತಿಲ್ಲ ಅಲ್ವಾ? ನಾನು ಇರೋವರೆಗೂ ಏನೋ ಒಂದು ಮಾಡ್ತೀನಿ ಬಾ, ಮುಂದಕ್ಕೆ ಐತೆ ಬಾ. ಅಜ್ಜಿ, ನಾನು ನಿಮಗೋಸ್ಕರ ನೋಡಿ ಸ್ಟ್ರಾಂಗಾಗೆ ಸ್ವೀಟಾಗೆ ತುಂಬ ಚೆನ್ನಾಗಿ ಕಾಫಿ ಮಾಡ್ಕೊಂಡು ತಗೊಂಡು ಬಂದಿದ್ದೀನಿ. ತಗೊಳ್ಳಿ ತಗೊಳ್ಳಿ, ಈ ಚಳಿಗೆ ತುಂಬ ಚೆನ್ನಾಗಿರತ್ತೆ. ಏನೋ ಕಾಪಿನ ಸ್ಟ್ರಾಂಗಾಗೆ ಸ್ವೀಟಿಗೆ ಎಲ್ಲ ಒಟ್ಟಿಗೆ ಒಂದೇ ಸಲ ಅಲ್ವಾ ಮಾಡೋದು? ಎರಡೆರಡು ಮೂರು ಮೂರು ಕಿತ ಮಾಡಾರ ಕಾಪಿಯಾ? ಹೊರೆ ಮೇರೆ ಸೇರು ಅಂದಂಗೆ ಇವಮ್ಮ ನನ್ನನ್ನೇ ಕಾಲೆಳಿತವಳಲ್ಲ, ಸರಿಯಾ?
ಅದು ಅವಳಂಗೆ ಮಾತಾಡ್ದು, ನೀವೇನ್ ತಲೆ ಕೆಡ್ಸ್ಕೊಬಿಡಿ, ಸರಿಯಾ? ಕಾಪಿ ತಂದಿದ್ದಿಲ್ಲ, ಬಿರ್ಬಿರ್ ಕೊಟ್ಬಿಟ್ಟು ಹೋಗು, ಆರೋಗ್ಯದ ಕಾಪಿ.
ಏ ಇದ್ಯಾಕೋ ಕಡ್ಲಕ್ಕಿ, ನಾನು ಅಜ್ಜಿ ಜೊತೆ ನೀಟಾಗೆ ಕಷ್ಟ ಸುಖ ಎಲ್ಲನೂ ಮಾತಾಡಬೇಕು ತಾನೆ. ಅವ್ರ ಮನೆ ಹೆಣ್ಣನ್ನ ನಾವು ತಂದ್ಕೋತಿದೀವಿ. ನಿನ್ನ ಹೆಂಡತಿ ಅಂದ್ರೆ ನೀನು ನನ್ನ ತಮ್ಮ, ತಮ್ಮನಿಗೆ ಹೇಗೆ ಏನು ಎತ್ತ ಅಂತೆಲ್ಲ ವಿಚಾರಿಸೋದು ಅಕ್ಕ ತಾನೆ. ಹಾ, ಸುಮ್ನಿರೋ ನೀನು. ಏ ಕಡ್ಲೆಕಾಯಿ, ಜಾಗ ಬಿಡು. ಅವಳೇನೋ ವಿಚಾರಿಸ್ಕೊಂತಾಳಂತೆ ನನ್ನನ್ನ, ವಿಚಾರಿಸ್ಕೊಳ್ಳಿ ಬಿಡು ಐತೆಗೆ.
ಅದು ಹಂಗಲ್ಲ, ಅವಳಿಗೆ ಅಡುಗೆ ಮನೇಲಿ ಸಾನೆ ಕೆಲಸ ಇರ್ತೈತೆ, ಸುಮ್ಮನೆ ಯಾಕೆ ಅವಳ ಜೊತೆ ಮಾತಾಡಿ ಬಾಯಿ ನೋಯ್ಸ್ಕೊತೀರಿ ಅಂತ ಆಟೆಯ ಹೇಳ್ತಾ ಇರೋದು ನಾನು, ಇನ್ನೇನು ಅಲ್ಲ. ಇನ್ನೇನು ದೊಡ್ಡ ಕೈಯ ಬರ್ತದಲ್ಲ ಅವ್ರ ಜೊತೆನೆ, ಮತ್ತೆ ರಾಣಿ, ಕಮಲಾ, ಮತ್ತೆ ಗೌರಮ್ಮಜ್ಜಿ ಅವರೆಲ್ಲ ಇರ್ತಾರಲ್ಲ, ಅವ್ರ ಜೊತೆ ಮಾತಾಡಿ. ಅಕ್ಕಯ್ಯನಿಗೆ ಸಾನೆ ಅಡುಗೆ ಮನೇಲಿ ತುಂಬ ಕೆಲಸ ಇರುತ್ತೆ, ಕೈ ತುಂಬ ಕೆಲಸ ಕೊಟ್ಟಿರ್ತೈತೆ ದೊಡ್ಡ ಕೈಯ. ಮತ್ತೆ ಅದನ್ನೆಲ್ಲ ಮಾಡ್ಬೇಕಲ್ವಾ, ನಿಮ್ಮ ಜೊತೆ ಮಾತಾಡ್ತಿದ್ರೆ ಅಲ್ಲಿ ಮಾಡೋರು ಯಾರು ಅಂತ.
ಹಾ, ಇವಾಗ ಒಂದು ಪಾಯಿಂಟ್ ಕೊಟ್ಟ, ಮಾಡ್ತೀನಿ ತಡಿ. ಯಾಕೆ ನಿಮ್ಮ ಮನೇಲಿ ಕೆಲಸದವ್ರು ಯಾರು ಇಲ್ವಾ? ನಿಮ್ಮ ಅಕ್ಕ ಏನೇನೆ ಎಲ್ಲ ಕೆಲಸದವ್ರಿಗಿಂತ ಹೆಚ್ಚಾಗಿ ಮಾಡ್ಬೇಕೇನೋ? ಅಯ್ಯೋ, ನಮ್ಮ ಮನೇಲಿ ಹಂಗಿಲ್ಲ ಕಣ್ಬಿಡಪ್ಪ. ನಾವಾಗ ನಾವು ಎಲ್ಲಾನು ಕೆಲಸ ಮಾಡ್ಕೊಂಡ್ರು ನಮ್ಮ ಮನೇಲಿ ರಾಣಿದಿರ್ತಾರನೇ ಇರ್ತೀವಿ, ಆರಾಮಾಗಿರ್ತೀವಿ. ಏನವ ತಾಯಿ, ನೋಡು, ನಮ್ಮ ಮನೇಲಿ ನಾವು ರಾಣಿಗಳ ಥರನೇ ಇರೋದು ಕಣವ. ನಾವು ನಮ್ಮ ಕೆಲಸ ನಾವೇ ಮಾಡ್ಕೋಬೋದು, ಆದ್ರೆ ಎಲ್ಲ ವಯಸ್ಸಲ್ಲ ನಮ್ಮ ಕೆಲಸನ, ಇದನ್ನ ನೀನೇ ಮಾಡ್ಬೇಕು, ಇದನ್ನ ನಾನೇ ಮಾಡ್ಬೇಕು ಅಂತ ವಯಸ್ಸಲ್ಲ. ನಿನ್ಗೆ ಯಾಕೆ ವಯಸ್ಸವ್ರೆ? ಯಾಕೆ ಈ ಮನೆ ಕೆಲಸೋಳ ನೀನು?
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.